I am sorry, please forgive me, thank you, I love you all my dear friends. Welcome to Money Energy three six nine. ನಾನು ನಿಮ್ಮ ಪ್ರೀತಿಯ Chandanashree. Thank you, thank you so much all my subscribers. Friends, hoponopono technique ನಿಜವಾಗ್ಲೂ ಕೆಲಸ ಮಾಡತ್ತಾ ಅಂತ ಕೇಳ್ತಾರೆ ಕೆಲವರು. ಡೆಫಿನೆಟಾಗಿ ಕೆಲಸ ಮಾಡುತ್ತೆ. ನಿಮ್ಮಲ್ಲಿರುವ ಎಲ್ಲ ನೆಗೆಟಿವ್ಸ್ನ ಡಿಲೀಟ್ ಮಾಡುವ powerful prayer, powerful technique, powerful mantra ಅಂತ ಹೇಳ್ಬೋದು hoponopono prayer ಅಂತ. ಸೊ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದಾ? ಡೆಫಿನೆಟಾಗಿ ಅಪ್ಲೈ ಮಾಡ್ಬೋದು. ಹೇಗೆ, ಏನಕ್ಕೆ ಎಲ್ಲ ಉಪಯೋಗ ಮಾಡ್ಬೋದು ನಾವು ಅಂದರೆ, ನಿಮ್ಮ ಹೆಲ್ತ್ಗಾಗಿ, ನಿಮ್ಮ ರಿಲೇಷನ್ಶಿಪ್ಗಾಗಿ, ನಿಮ್ಮ ಕೆರಿಯರ್, ಬಿಸ್ನೆಸ್, ಜಾಬ್ ಆಗಿರ್ಬೋದು, ಅದಕ್ಕಾಗಿ ಅಪ್ಲೈ ಮಾಡ್ಬೋದು. ನಿಮ್ಮ ಮಕ್ಳಿಗೆ ಎಜುಕೇಷನ್ಗೆ, ಜಾಬ್ಸ್ಗೆ, ನಿಮ್ಮ ಮಕ್ಳ ಗ್ರೋತ್ಗೆ. ನಿಮ್ಮ ಮಕ್ಕಳು ನಿಮ್ಮ ಮಾತೇ ಕೇಳ್ತಾ ಇಲ್ಲ, ಏನು ಹೇಳಿದ್ರು ಅಪೋಸಿಟಾಗಿ ಮಾತಾಡ್ತಾ ಇರ್ತಾರೆ, ಮಾತು ಅನ್ನೋದು ಕೇಳೋದಿಲ್ಲ, ಎಷ್ಟು ಇರುತ್ತಲ್ವ ಪ್ರಾಬ್ಲಮ್ಸ್ ಮನೆ ಅಂದಮೇಲೆ. ನಿಮ್ಮ ಪೇರೆಂಟ್ಸ್ ಜೊತೆ, ನಿಮ್ಮ ಪೇರೆಂಟ್ಸು ಅಥವಾ ನಿಮ್ಮ ಇನ್ಲಾಸು ದೂರ ಇದ್ದಾರೆ, ನಿಮ್ಮ ಜೊತೆ ಬಾಂಧವ್ಯ ಇಲ್ಲ, ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಲಾ ಸಾರಿ hoponopono ಅನ್ನೋದು ಕೆಲಸ ಮಾಡುತ್ತೆ. ಈ ಪ್ರೇಯರ್ ನೀವು ಇಂಪ್ಲಿಮೆಂಟ್ ಮಾಡ್ಬೋದು ಈ ಎಲ್ಲ ರಂಗದಲ್ಲಿ. ಹೆಚ್ ಆರ್ ಸಿ ಎಮ್ ಅಂತ ಹೇಳ್ತೀವಿ. ಸೊ ಈ ಎಲ್ಲ ಒಂದು ಇದಕ್ಕೂ ನೀವು ಅಪ್ಲೈ ಮಾಡಿ ನೋಡಿ. Ho'oponopono, I am sorry, please forgive me, thank you, I love you. ಈ ಎಲ್ಲದನ್ನು, ಈ ಫೋರ್ ಲೈನ್ಸ್, ಈ ಎಲ್ಲ ಒಂದು ಸೆಕ್ಟರ್ಸ್ ಸೆಕ್ಟರ್ಸ್ ಅಂತ ಹೇಳ್ತೀವ, fields. So relationship, health, wealth, money, ಏನೆಲ್ಲ ಬೇಕು ಎಲ್ಲದಕ್ಕೂ ನೀವು ಈ ಮಂತ್ರನ ಅಪ್ಲೈ ಮಾಡಿ. ಯಾವ ರೀತಿ ಚಾಂಟ್ ಮಾಡಬೇಕು, ಯಾವ ರೀತಿ ಈ ಹೋಪನ್ ಹೋಪನೋ ಪ್ರೇಯರ್ಸ್ನ ನಾವು ಉಪಯೋಗ ಮಾಡಿದರೆ ಅದನ್ನೆಲ್ಲ ನಾವು ಪಡ್ಕೋಬೋದು, ರಿಲೇಷನ್ಸ್ನ ಸರಿ ಮಾಡ್ಕೋಬೋ ಬೇ ಬಹುದು ಅಂತ ತಿಳ್ಕೊಳೋ ತಿಳ್ಕೊಬೇಕು. ಇದನ್ನು ಕರೆಕ್ಟಾಗಿ ಯೂಟ್ಯೂಬಲ್ಲೇ ನಾವು ನೋಡಿ ಮಾಡ್ತೀವಿ ಅನ್ನೋರು ಮಾಡಿದ್ರೆ ಡೆಫಿನೆಟಾಗಿ ಒಂದು fifty to sixty percent result ಬರುತ್ತೆ. ಇದರಲ್ಲಿ ಡೀಪ್ ಹೀಲಿಂಗ್ ಪ್ರೇಯರ್ಸ್ ಅನ್ನೋದು ಇರುತ್ತೆ ಫ್ರೆಂಡ್ಸ್. ಅದನ್ನು ಕರೆಕ್ಟಾಗಿ ಆ ಟೆಕ್ನಿಕ್ಸ್ನ, ಆ ಮಂತ್ರನ ಆ ಒಂದು ಟೆಕ್ನಿಕಲ್ಲೇ ಅಪ್ಲೈ ಮಾಡಿದಾಗ ಮಾತ್ರನೇ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆ್ಯಂಡ್ ನಿಮ್ಮ ಮೈಂಡಲ್ಲಿರುವ ಒಂದು ಇನ್ನರ್ ಚೈಲ್ಡಲ್ಲಿರುವ ಒಂದು ನೆಗೆಟಿವ್ಸ್ನ ಸಹ ಈ ಒಂದು ಪ್ರೇಯರೇ ನಿಮಗೆ ಡೆಫಿನೆಟ್ಟಾಗಿ ಹೆಲ್ಪ್ ಮಾಡುತ್ತೆ ಈ ನೆಗೆಟಿವ್ಸ್ನೆಲ್ಲ ತೆಗೆದು ಹಾಕೋಕ್ಕೆ. ಸೊ ಈ ಪ್ರೇಯರ್ ಟೆಕ್ನಿಕ್ಸ್, ಟೂಲ್ಸ್ ತಿಳ್ಕೊಬೇಕು ಅಂದರೆ ಮನಿ ಎನರ್ಜಿ ಕ್ಲಾಸಸ್ನ ಅಟೆಂಡ್ ಆಗಿ. ಇವತ್ತು ನಾನು ಒಂದು ಸಿಂಪಲ್ ಟೆಕ್ನಿಕ್ ನಿಮಗೆ ಹೇಳ್ತಾ ಇದ್ದೀನಿ. ಈಗ ಸಪೋಸ್ ನೀವು ಎಲ್ಲಾದರೂ ಹೋಗ್ತಾ ಇದ್ದೀರಾ, ಕಾಲಿಗೆ ಪೆಟ್ಟಾಯಿತು, ಸಡನ್ನಾಗಿ ಏನೋ ಒಂದು ಅಡ್ಡ ಬಂತು, ಕಳ್ಳದ ಅಡ್ಡ ಬಂತು, ಅದನ್ನು ತೊಂದರೆ ಇದು ತಾಕಿ, ಆ ಕಲ್ಲನ್ನ ತಾಕಿ ಇದಾಯಿತು, ಟಚ್ ಆಯಿತು, ಬ್ಲಡ್ ಬರ್ತಿದೆ, ಅಥವಾ ಎಲ್ಲಿ ಹೋಗ್ತಾ ಇದ್ದೀರಾ, ಒಂದು ನಿಮ್ಮ ಸೋಲ್ಜರ್ಗೆ ಭುಜಕ್ಕೆ ಗೋಡೆ ತಾಕಿ ಪೆಟ್ಟಾಯಿತು, ಏನೋ ಸಣ್ಣ ಪುಟ್ಟ ಗಾಯಗಳಾಯಿತು, ಸಣ್ಣ ಪುಟ್ಟ ಪೆಟ್ಟಾಯಿತು, ತುಂಬಾ ನೋವ್ತಿದೆ, ಈ ಸಡನ್ನಾಗಿ ನೀವು ನೀವು ಆ ನೋವಿಂದ ಆಚೆ ಬರಬೇಕು ಆಗಿರುವಾಗ ನೀವು ಒಂದು ಸ್ಮಾಲ್ ಟೆಕ್ನಿಕ್ ಅನ್ನೋದು ನಿಮ್ಗೆ ಹೇಳ್ತೀನಿ, ಅದನ್ನು ಅಪ್ಲೈ ಮಾಡಿ ನೋಡಿ. ಹೆಲ್ತ್ ಇಶ್ಯೂಸ್ಗೆ, ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ಗೆ, ತಲೆನೋವು ಬರ್ತಿದೆ, ಎಲ್ಲೋ ಆಚೆ ಹೋಗಿ ತಿರುಗಿ ಬಂದಿದ್ದೀರಾ ಮನೆಗೆ, ಹೆಡೇಕ್ ಬರ್ತಿದೆ, ಸಡನ್ನಾಗಿ ನಿಮಗೆ ಬಾಡಿ ಪೇನ್ಸ್ ಬಂತು, ಇಂಥ ಎಲ್ಲದಕ್ಕೂ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಅದು ಏನಪ್ಪ ಅಂದರೆ ice blue, ice blue, I am sorry please forgive me, thank you, I love you, ice blue. ಈ ಪ್ಲೇಸಲ್ಲಿ ಏನಾದರೂ ನಿಮಗೆ ನೋವಾಗ್ತಾ ಇದೆ, ಆ ಪ್ಲೇಸ್ನ ತೊಗೊಂಡು I am sorry please forgive me, thank you, I love you, ice blue, ice blue, ice blue ಅಂತ. ಆ ಐಸ್ ಬ್ಲೂ, ಐಸ್ ಹೇಗಿರುತ್ತೆ ಗಡ್ಡೆ, ಆ ಬ್ಲೂ ಐಸ್ನ ನೀವು ವಿಜುವಲೈಸ್ ಮಾಡ್ತಾ ಆ ಐಸ್ ಅನ್ನೋದು ಹೇಗೆ ಕರಗುತ್ತೋ, ಐಸ್ ಅನ್ನೋದು ಯಾವಾಗಲೂ ನಿಮ್ಗೆಲ್ಲರಿಗೂ ಗೊತ್ತು, ಆಚೆ ತೆಗೆದಿದ ತಕ್ಷಣ ಅದು ಮೆಲ್ಟ್ ಆಗುತ್ತೆ ಅಂತ. ಆ ಐಸ್ ಹೇಗೆ ಮೆಲ್ಟ್ ಆಗುತ್ತೋ ಹಾಗೆ ನೀವು ಪೇಯ್ನ್, ನಿಮ್ಮ ಒಂದು ಪೇಯ್ನ್ ಸಹ ಹೊಲ್ಟೋಗ್ತಿದೆ, ಮೆಲ್ಟ್ ಆಗ್ತಿದೆ, ನಿಮ್ಮ ಒಂದು ಬಾಡಿನ ಬಿಟ್ಟು ಹೋಗ್ತಿದೆ ಅನ್ನೋ ರೀತಿಯಲ್ಲಿ ವಿಜುವಲೈಸೇಷನ್ ಮಾಡ್ತಾ ನಂಬಿಕೆಯಿಂದ ice blue, ice blue, ice blue ಅಂತ ಇಮ್ಯಾಜಿನ್ ಮಾಡ್ಕೊತ ನೀವು ಈ ಯಾವ ಪಾರ್ಟ್ ಆದರೆ ನಿಮಗೆ ನೋವು ಬಂದಿದೆ, ಪೇಯ್ನ್ ಇದೆ, ಅದಕ್ಕೆ ನೀವು ಈ ಟೆಕ್ನಿಕ್ನ ಡೆಫಿನೆಟ್ಟಾಗಿ ಐಸ್ ಬ್ಲೂ ಅನ್ನೋ ಟೆಕ್ನಿಕ್ ಅಪ್ಲೈ ಮಾಡ್ಬೋದು. ಇನ್ನೂ ಎಷ್ಟು ಡೀಪ್ ಪ್ರೇಯರ್ಸ್ ಅನ್ನೋದು ತಿಳ್ಕೊಬೇಕು ಅಂದ್ಕೊಳೋರು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಮನಿ ಎನರ್ಜಿ ಕ್ಲಾಸಸ್ನ ಅಟೆಂಡ್ ಆಗಿ ಡೀಪ್ ಹೀಲಿಂಗ್ ಪ್ರೇಯರ್ಸ್ನ ನಾನು ಪ್ರತಿ ಕ್ಲಾಸಲ್ಲೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಪ್ರೇಯರ್ಸ್ನ ಅಪ್ಲೈ ಮಾಡಿದಾಗ ಹೆಲ್ತು, ವೆಲ್ತು, ರಿಲೇಷನ್ನು, ಮನಿ ಎಲ್ಲವನ್ನು ಈಸಿಯಾಗಿ ನಿಮ್ಮ ಜೀವನದಲ್ಲಿಗೆ ಅಟ್ರಾಕ್ಟ್ ಮಾಡ್ಬೋದು. Thank you.